Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮ್ಮ ಪ್ರಕೃತಿ ನಮ್ಮ ಜೊತೆ ಮಾತನಾಡುತ್ತದೆ. ಅದು ನಮಗೆ ಒಳ್ಳೇದಿರ್ಬೋದು, ಕೆಟ್ಟದ್ದಿರ್ಬೋದು. ಇಂಥ ವ್ಯಕ್ತಿಗಳಿಂದ ದೂರ ಇರಿ, ಇಂಥವರ ಜೊತೆ ವ್ಯವಹಾರ ಮಾಡಬೇಡಿ, ಪ್ರತಿಯೊಂದನ್ನು ಸೂಚಿಸಿಕೊಳ್ಳುತ್ತೆ ಮಕ್ಕಳೇ. ನಮ್ಮ ಒಂದು ಧರ್ಮದ ಒಂದು ಚೌಕಟ್ಟು ಜಾಸ್ತಿ ಇದ್ದರೆ, ನಾವು ಮಾಡಿರುವ ಪುಣ್ಯ ಜಾಸ್ತಿ ಇದ್ದರೆ, ನಮ್ಮ ದಶ, ಭುಕ್ತಿ, ಕರಣ, ಯೋಗ, ತಿಥಿ ಇವುಗಳ ಒಂದು ಬಲಾಬಲಗಳು ಚೆನ್ನಾಗಿದ್ದು ನಮಗೊಂದು ಅರಿವು ಮೂಡಿಸಿ ಒಂದು ಆ ಸರಿ ಕಣೋ, ಇದು ಬೇಡ ಹೋಗೋದು ಅನ್ನೋದನ್ನ ತಡೆದು ಬಿಡುತ್ತೆ. ಅಕಸ್ಮಾತ್ ಬಾಧಕ ದಶ, ಮಾರಕ ದಶ, ಮಾರಕ ಭುಕ್ತಿ, ಜನ್ಮರಾಮ, ಅಷ್ಟಮ ಶನಿ, ಸಾಡೆ ಸಾತಿ, ಈ ರೀತಿಯ ಕೆಲವೊಂದು ಪ್ರಭಾವಗಳು ನಮ್ಮನ್ನು ಅಲ್ಲೊಂದು ವಿವೇಚನಾ ಭರಿತವಾಗಿ ಯೋಚನೆ ಮಾಡಲು ಬಿಡುವುದಿಲ್ಲ. ಯಾರೂ ಕೂಡ ಹಾಳಾಗ್ಲಿಕ್ಕೆ, ನಾಶ ಆಗ್ಲಿಕ್ಕೆ, ಕೆಡಿಸ್ಲಿಕ್ಕೆ, ಕೆಡುಕು ಮಾಡ್ಲಿಕ್ಕೆ ಬಯಸೋದಿಲ್ಲ. ಕೆಲವ್ರಿಗೆ ಬಂದಿರುತ್ತೆ ಹುಟ್ಟು ಗುಣ, ಸುಟ್ರು ಹೋಗಲ್ಲ ಅಂತ ಅದಿರ್ತಾರೆ. ಅಂತ ವ್ಯಕ್ತಿಗಳನ್ನ ಬಿಡಿ. ನಮ್ಮ ಬಲಾಬಲಕ್ಕೆ ತಕ್ಕಂತೆ ಕರ್ಕೊಂಡೋಗಿ ನಿಲ್ಸುತ್ತೆ ಅಲ್ಲಿ. ಯಾರಿಗೋ ಪುಣ್ಯಾತ್ಮರು, ಅವರಿಗೆ ಆ ಪುಣ್ಯವನ್ನ ಅನುಭವಿಸ್ತಕ್ಕಂಥ ಶಕ್ತಿ ಕೊಡುತ್ತೆ. ಹಲವಾರು ಬಾರಿ ಹೇಳಿದ್ದೇನೆ ಕೂಡ, ನಿಮ್ಮ ಪುಣ್ಯ ನೀವು ಎಷ್ಟು ಮಾಡಿದರೂ ಪಾಪವನ್ನು ಅನುಭವಿಸಬೇಕು. ಹಾಗೆ ಪಾಪವನ್ನು ಎಷ್ಟು ಅನುಭವಿಸಿದ್ದೀರೋ ನಿಮ್ಮ ಪುಣ್ಯ ಎಷ್ಟಿದೆಯೋ ಅದನ್ನು ಕೂಡ ನೀವು ಅನುಭವಿಸುತ್ತೀರಿ. ಇದು ಸತ್ಯ, ನಿತ್ಯ, ನಡೆದೇ ತೀರುತ್ತೆ, ಆಗುತ್ತೆ. ಅಂತ ಒಂದು ಪ್ರಕೃತಿಯ ಮಾತಿನಲ್ಲಿ, ಆ ಪ್ರಕೃತಿಯ ಸೂಚನೆಯಲ್ಲೇ ಒಂದು ವಿಸ್ಮಯಕಾರಿ ಶಕ್ತಿಗಳು ಹಲವಾರಿದಾವೆ. ಆ ಒಳ್ಳೇದು ಕೆಟ್ಟದರ ನಡುವೆ ಆದಷ್ಟು ಒಳ್ಳೇದನ್ನು ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಿಮ್ಮ ಮನೆಯಲ್ಲಿ ಯಾವುದೋ ಕಾರ್ಯಕ್ಕೆ, ಪೂಜೆಗೆ, ಸಂಕಲ್ಪಕ್ಕೆ ಅಂತ ಒಂದು ತೆಂಗಿನಕಾಯಿ ಕಳಶದಲ್ಲಿ ಸ್ಥಾಪನೆ ಮಾಡಿದಿರಿ.
ಅದಕ್ಕಿಷ್ಟು ದಿನ ಕೆಲವರು ವಾರಕ್ಕೊಮ್ಮೆ ಬದಲಾಯಿಸ್ತೀರಾ, ಕೆಲವರು ಹದಿನೈದು ದಿನಕ್ಕೊಮ್ಮೆ ಬದಲಾಯಿಸ್ತೀರಾ, ಕೆಲವರು ತಿಂಗಳಿಗೊಮ್ಮೆ ಬದಲಾಯಿಸ್ತೀರಾ, ಹುಣ್ಣಿಮೆ ಹುಣ್ಣಿಮೆ ಬದಲಾಯಿಸ್ತೀರಾ, ಅಮಾವಾಸ್ಯೆಗೊಮ್ಮೆ ಬದಲಾಯಿಸ್ತೀರಾ. ರೈಟ್, ಸರಿ. ಆ ಸಂದರ್ಭದಲ್ಲಿ ಆ ಒಂದು ವಿಶೇಷ ಏನು ನೀವು ಪೂಜೆ ಸಂಕಲ್ಪ ನಿಮಗೆ ಗೊತ್ತಿಲ್ಲದೆಯೇ ನಿಮ್ಮ ಆ ಒಂದು ಪುಣ್ಯ ಕಾರ್ಯ ಆ ಒಂದು ಕಳಶದಲ್ಲಿ ಸ್ಥಾಪನೆಯಾಗಿ ಆ ಕಳಶದ ತೆಂಗಿನಕಾಯನ್ನ ಪ್ರಸಾದಪೂರ್ವಕವಾಗಿ ಮಾಡಲು ನೀವು ಒಡೆದಾಗ ಅಡಿಗೆ ಮಾಡಲು ಅದರಲ್ಲಿ ಹೂ ಬಿಟ್ಟಿದ್ದರೆ ಖಂಡಿತ ನಿಮ್ಮ ಮನೆಯಲ್ಲಿ ನೀವು ಯಾವುದೋ ಅಂದುಕೊಳ್ಳುವ ಒಂದು ಶುಭ ಕಾರ್ಯ ಅತಿ ಶೀಘ್ರದಲ್ಲಿಯೇ ಫಲಿತಾಂಶ ತಂದುಕೊಡುತ್ತದೆ. ಹೌದು, ಪ್ರಕೃತಿ ನಾವು ಕೇಳಲೇಬೇಕು ಅಂತೇನಲ್ಲ. ಅಯ್ಯ ನನಗೆ ಕೊಡು, ಅಯ್ಯ ನನಗೆ ದಾರಿ ತೋರಿಸು, ಅಯ್ಯ ನನಗೆ ಬಲ ಕೊಡು, ಅಯ್ಯ ನನಗೆ ಧೈರ್ಯ ಕೊಡು, ಸ್ಥೈರ್ಯ ಕೊಡು, ಉದ್ಯೋಗ ಕೊಡು, ಮದುವೆ ಮಾಡಿಸು, ಎಲ್ಲೋ ಒಂದು ಕೋರಿಕೆಗಳಿರುತ್ತೆ. ನಿತ್ಯ ಭಗವಂತನ ಹತ್ರ ಒಂದು ಕಳಶ ಸ್ಥಾಪನೆಯೋ ಏನೋ ಒಂದು ಪುಟ್ಟ ನೈವೇದ್ಯ ಇಟ್ಟು ಏನೋ ಒಂದು ಅಷ್ಟೋತ್ತರ ಹೇಳ್ಕೊಂಡು ನಮ್ಮ ಮಟ್ಟಕ್ಕೆ ಧೂಪಂ ದೀಪಂ ನೈವೇದ್ಯಂ ಅರ್ಘ್ಯಂ ಪಾದ್ಯಂ ಸಮರ್ಪಯಾಮಿ ಏನೋ ಒಂದು ಮಾಡ್ತಿರ್ತೇವೆ. ಅಂಥದ್ರಲ್ಲಿ ಕಳಶದ ತೆಂಗಿನಕಾಯಿ ಇದೆಯಲ್ಲ, ಹೂ ಬಿಟ್ಟಿದೆ ಅನ್ನತಕ್ಕಂಥದ್ದಾದರೆ ಖಂಡಿತ ನಿಮ್ಮ ಮನೆಯಲ್ಲಿ ಒಂದು ಹದಿನೈದು ದಿನದ ಒಳಗಡೆ, ಮ್ಯಾಕ್ಸಿಮಮ್ ನಲವತ್ತೆಂಟು ದಿನದ ಒಳಗಡೆ ಒಂದು ಶುಭ ಕಾರ್ಯದ ಸಿಂಚನ, ಯಾವುದೋ ಒಂದು ಕೆಲಸದ ವಿಚಾರ ಇರ್ಬೋದು, ಮನೆ ವಿಚಾರ ಇರಬಹುದು, ವ್ಯವಹಾರದ ವಿಚಾರ ಇರಬಹುದು, ಮದುವೆ ವಿಚಾರ ಇರಬಹುದು, ಮಾತುಕತೆಯ ವಿಚಾರ ಇರಬಹುದು, ಮನೆ ಬದಲಾವಣೆ ಇರಬಹುದು, ಒಂದು ಇಂಕ್ರಿಮೆಂಟ್ ಇರಬಹುದು, ಒಂದು ಪ್ರಮೋಷನ್ ಇರಬಹುದು, ಒಂದು ವಿದೇಶ ಪ್ರಯಾಣ ಇರಬಹುದು, ವಿದೇಶದಲ್ಲಿ ಕೆಲಸ ಇಲ್ಲ ವ್ಯಾಸಂಗ ಇರಬಹುದು. ಇವುಗಳ ಸೂಚನೆಯನ್ನ ಆ ಪ್ರಕೃತಿ ನಿಮಗೆ ಸೂಚಿಸಿಕೊಟ್ಟಿರುತ್ತದೆ. ಇದು ಸತ್ಯ. ಸುಮ್ಮನೆ ಬಿಡೋಲ್ಲ, ಇಟ್ಟಕಾಯೆಲ್ಲ ಹೂ ಬಿಡೋಲ್ಲ, ಅದು ಗೊತ್ತಿದೆ. ಲಕ್ಷಾಂತರ ಕಾಯಿಗಳ ನಡುವೆ ಯಾವುದೋ ಒಂದು ಕಾಯನ್ನ ನಾವು ಆರಿಸಿದ್ದೇವೆ, ನಮ್ಮವರೆಗೂ ಬಂದಿದೆ. ಅದನ್ನ ಲಕ್ಷಾಂತರ ಜನರು ನಿತ್ಯ ಇಟ್ಟು ಪೂಜೆ ಮಾಡ್ತಿದ್ದೀರಿ. ಅದರಲ್ಲಿ ಯಾರೋ ಒಬ್ಬರಿಗೆ ಇಬ್ಬರಿಗೆ ಆ ಕಾಯಲ್ಲಿ ಹೂ ಬಿಡತಕ್ಕಂತ ಒಂದು ಫಲಶ್ರುತಿ, ಶುಭ ಸುದ್ದಿಯ ಸಂಕೇತ ನೆನ್ಪಿಟ್ಕೊಳ್ಳಿ. ಕೋಟ್ಯಾಂತರ ಕಾಯಿಗಳಲ್ಲಿ ಎಲ್ಲರೂ ಕಳಶ ಇಟ್ಟು ಪೂಜೆ ಮಾಡಲ್ಲ. ಕಳಶ ಇಡೋರು ಒಂದು ಲಕ್ಷ ಜನ ಆದ್ರೆ ಅದರಲ್ಲಿ ಎಲ್ಲರಿಗೂ ಹೂ ಕೊಡಲ್ಲ, ಯಾರೋ ಇಬ್ಬರಿಗೋ ಮೂವರಿಗೋ ಅದರಲ್ಲಿ ಒಬ್ಬರಿಗೆ ಅವಗಾಹನೆ ಬರುತ್ತೆ. ಕೆಲವ್ರು ಗೊತ್ತೇ ಇಲ್ಲ, ನೋಡೇ ಇರಲ್ಲ, ವಾಡದ ಅಡಿಗೆ ಮಾಡಿ ತಿನ್ಬಿಟ್ಟಿರ್ತೇವೆ. ಅದು ತೋರಿಸ್ಕೊಡುತ್ತೆ ಶುಭದ ಸಂಕೇತ. ಕಳಶದಲ್ಲಿ, ಆ ಕಳಶದ ಕಾಯಲ್ಲಿ ಇಲ್ಲ ಪೂಜೆಗಿಟ್ಟ ತೆಂಗಿನಕಾಯಿಯಲ್ಲಿ ಹೂ ಬಿಟ್ಟಿದ್ದರೆ ಖಂಡಿತ ಅಭಿವೃದ್ಧಿಯ ಸಂಕೇತ. ನಿಮಗ್ ಬರೋ ಯಾವುದೋ ಆಪತ್ತನ್ನ ಅದು ತಡೆದು ನಿಲ್ಲಿಸುತ್ತದೆ, ನಿಲ್ಲಿಸುತ್ತೆ ಅನ್ನತಕ್ಕಂಥದರ ಸೂಚನೆ.
ಧೈರ್ಯವಾಗಿ, ಅದೊಂದು ಶುಭ ಸುದ್ದಿಯ ಸಂಕೇತ, ಒಂಥರ ದೇವತೆಗಳ ಅನುಗ್ರಹ, ಪ್ರಕೃತಿಯ ಅನುಗ್ರಹ. ಪ್ರಕೃತಿಯ ಒಳಗಡೆಯೇ ಭಗವಂತನೂ ಕೂಡ ಕಟ್ಟಿ ಹಾಕಿಬಿಟ್ಟಿದ್ದಾನೆ. ಪ್ರಕೃತಿ ದೊಡ್ಡದು, ಪ್ರಕೃತಿ ಮಾತೆ ದೊಡ್ಡದು, ಅಮ್ಮ ಅದು. ನಾವೆಲ್ಲರೂ ಅಮ್ಮನ ಮಕ್ಕಳೇ, ದೇವತೆಗಳು ಕೂಡ. ಹೌದು, ತುಂಬಾ ಜನಕ್ಕೆ ಗೊತ್ತಿಲ್ಲ, ಭಗವಂತನ ಸೃಷ್ಟಿಯಲ್ಲಿ, ಪ್ರಕೃತಿ ಮಾತೆಯ ಸೃಷ್ಟಿಯಲ್ಲಿ ನಾಲ್ಕು ರೀತಿಯ ಸೃಷ್ಟಿ ನಡೆಯುತ್ತೆ. ಒಂದು, ಪಾಪ ಪುಣ್ಯ ಎರಡನ್ನೂ ಅನುಭವಿಸದ ನಿಶ್ಚೇಷ್ಟ ವಸ್ತುಗಳು. ಎರಡನೇದು, ಬರೀ ಪುಣ್ಯವನ್ನೇ ಅನುಭವಿಸಲಿಕ್ಕೆ ಹುಟ್ಟತಕ್ಕಂಥ ವ್ಯಕ್ತಿಗಳು. ಇನ್ನು ಮೂರನೇದು, ಬರೀ ದುಃಖವನ್ನೇ ಅನುಭವಿಸ್ತಕ್ಕಂಥ ಒಂದು ಸೃಷ್ಟಿ. ನಾಲ್ಕನೇದಿದೆ, ಸುಖ ದುಃಖ ಎರಡು, ಪಾಪ ಪುಣ್ಯ ಎರಡು, ಇವೆರಡನ್ನೂ ಅನುಭವಿಸ್ತಕ್ಕಂಥ ಜೀವಿಗಳು. ನಾಲ್ಕು ತರದ ಜೀವಿಗಳ ಸೃಷ್ಟಿ ನಡೆಯುತ್ತೆ ಪ್ರಕೃತಿ ಮಾತೆಯಲ್ಲಿ. ಆ ಮೊದಲನೇ ಸೃಷ್ಟಿ ಸುಖ ದುಃಖ ಅವುಗಳು ಗೊತ್ತಾಗೋಲ್ಲ. ಅದೊಂದು ಕಲ್ಲು ಬಂಡೆ ಇರ್ಬೋದು, ಮರ ಇರ್ಬೋದು, ದೊಡ್ಡ ಬೆಟ್ಟ, ಅದ್ ನೋಡಿ ಕದಲೋಲ್ಲ, ಯಾರೋ ನನ್ನ ಅಗೀತಿದ್ದಾರೆ ಅಂತ ಓಡೋಗಲ್ಲ, ಡೈನಾಮೆಟ್ ಇಟ್ಟು ಬ್ಲಾಸ್ಟ್ ಮಾಡ್ತಿದ್ದಾರೆ ಅಂತ ಇದಾಗಲ್ಲ. ಯಾವುದೇ ಮರ ಇವನ್ ಬರ್ತಾನೆ ನಾಳೆ ಕಡ್ದಾಕ್ತೀನಿ ಅಂತ ಮಾತಾಡ್ಕೊಂಡು ಹೋಗ್ತಾನೆ, ಓಡೋಗಲ್ಲ. ಹಣ್ಣುಗಳೆಲ್ಲ ಕಿತ್ತು ಬಿಡ್ತಾನೆ ಅಂತ ಮಾತಾಡ್ಕೊಂಡಿದ್ದಾನೆ, ಎಲ್ಲ ಉದುರಿಸಿ ಬಚ್ಚಿಟ್ಕೊಳ್ಳಲ್ಲ. ಸೊ ಅವುಗಳಿಗೆ ಸುಖವೂ ಇಲ್ಲ ದುಃಖವೂ ಇಲ್ಲದ ನಿಶ್ಚೇಷ್ಟ ಸೃಷ್ಟಿ ಮೊದಲನೇದು. ಇನ್ನು ಎರಡನೇದಿದೆ, ಬರೀ ಸುಖವನ್ನೇ ಅನುಭವಿಸ್ತಕ್ಕಂಥ ಸೃಷ್ಟಿ. ಅವರು ದೇವತೆಗಳು. ಅವರು ಹುಟ್ಟುವಾಗಲೇ ಮೂವತ್ತು ವರ್ಷ, ಸಾಯುವಾಗಲೂ ಮೂವತ್ತು ವರ್ಷ, ಬದುಕಿರುವಷ್ಟು ದಿನವೂ ಮೂವತ್ತು ವರ್ಷ. ಅವರು ತುಂಬಾ ಪುಣ್ಯ ಮಾಡಿದವರಿಗೆ ದೇವತಾ ಲೋಕದಲ್ಲಿ ದೇವತೆಗಳಾಗಿ ಹುಟ್ಟುತ್ತಾರೆ. ಆ ಪುಣ್ಯ ಕಳಿತಿದ್ದಾಗೆ ಈ ಮರ್ತ್ಯು ಲೋಕಕ್ಕೆ ಮತ್ತೆ ತಳ್ಳಲ್ಪಡ್ತಾರೆ. ಅವ್ರು ಇರುವಷ್ಟು ದಿನ ಬರೀ ಪುಣ್ಯನೇ, ಅವ್ರಿಗೆ ದುಃಖ ಅನ್ನೋದಿಲ್ಲ, ನೋವು ಅನ್ನೋದಿಲ್ಲ, ಸಂಕಟ ಅನ್ನೋದಿಲ್ಲ, ಬಾಧೆ ಅನ್ನೋದಿಲ್ಲ, ರೋಗ ರುಜಿನಗಳಿಲ್ಲ, ಕಷ್ಟಗಳಿಲ್ಲ ಅನ್ನತಕ್ಕಂಥದ್ದು ಹೇಳ್ತಾರೆ ಆ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳ್ತಾರೆ. ಇನ್ನು ಮೂರನೇದು ಅತಿ ವಿಶೇಷವಾಗಿ ಬರೀ ದುಃಖವನ್ನೇ ನೋಡತಕ್ಕಂಥದ್ದು. ನೋಡಿ, ಅವರು ಸುಖ ನೋಡ್ತಾರೆ, ಸುಖ ಮುಗಿದ ಮೇಲೆ ಅವರು ಬರಬೇಕು ವಾಪಸ್ ಈ ಮರ್ತ್ಯುಲೋಕ. ಈ ಮರ್ತ್ಯುಲೋಕ ಅಂದ್ರೆ ಈ ಭೂಮಿಗೆ, ಈ ಭೂಲೋಕಕ್ಕೆ ಬರಬೇಕು ಅವರು. ಮತ್ತೆ ಹುಟ್ಟಿ ಎಷ್ಟೋ ಯೋನಿಗಳನ್ನ ದಾಟಿಕೊಂಡು ಮತ್ತೆ ಮನುಷ್ಯನಾಗಿ ಹುಟ್ಟಿ ಎಷ್ಟೋ ತಪಸ್ಸನ್ನ ಮಾಡಿ ಪುಣ್ಯಗಳನ್ನ ಮಾಡಿದ್ರೆ ಮಾತ್ರ ಆ ದೇವಲೋಕದಲ್ಲಿ ಮತ್ತೆ ದೈವ ರೂಪ. ಇನ್ನು ಬರೀ ದುಃಖವನ್ನೇ ನೋಡತಕ್ಕಂಥ ಮೂರನೇ ಸೃಷ್ಟಿ ಇದೆ, ಅದು ಪ್ರಾಣಿ ಪಶು ಪಕ್ಷಿಗಳು, ಪಶುಗಳು ಪಕ್ಷಿಗಳು ಪ್ರಾಣಿಗಳು ನೋಡಿ, ಅವುಗಳಿಗೆ ಚಳಿ ಬಿಸಿಲು, ಅವ್ರಿಗೆ ನೆರಳಿಲ್ಲ ಪಾಪ, ಊಟದ ಬಾಧೆ, ನೆರಳಿನ ಬಾಧೆ, ಹಸಿವೆ ಬಾಧೆ, ಅವುಗಳನ್ನು ಹಂಟ್ ಮಾಡಿ ಬಿಸಾಕ್ತೇವೆ ನಾವು. ಅವುಗಳನ್ನ ಕಾಪಾಡೋರಿಲ್ಲ. ಅವ್ರಿಗೆ ರೋಗ ಬಂದ್ರೆ ನಮ್ಗೆ ರೋಗ ಬಂದಿದೆ ಅಂತ ಹೇಳ್ಕೊಳಕ್ಕಾಗೋಲ್ಲ, ಅವ್ರ ಕಾಯಿಲೆ ಬಂದಿದೆ ಅಂತ ಹೇಳ್ಕೊಳಕ್ಕಾಗಲ್ಲ, ಅವ್ರ ಕುಟುಂಬ ಛಿದ್ರ ಛಿದ್ರ ಆಯ್ತು ಅಂದ್ರೂ ಹೇಳ್ಕೊಳಕ್ ಯಾರು ಇಲ್ಲ. ಯಾರೋ ಇನ್ನೊಂದು ಪಕ್ಷಿ ಬರುತ್ತೆ, ಇನ್ನೊಂದು ಪ್ರಾಣಿ ಬರುತ್ತೆ, ಇನ್ನೊಂದು ಇನ್ನೊಂದು ಅಂಟ್ ಮಾಡುತ್ತೆ, ಇಲ್ಲ ನಾವೇ ವಾಡ್ದ್ ಬಡ್ದ್ ಸಾಯಿಸಾಕ್ತೇವೆ. ಬರೀ ಒಂದ್ ನಾಯಿನ್ ನೋಡಿ, ಬೀದಿ ನಾಯಿ, ಬಿಸಿಲೋ ಮಳೆಯೋ ಅದು ತುರ್ಕಿ ರೋಗನೋ ಇನ್ನೊಂದು ಎಲ್ಲೋ, ಅದನ್ನ ದುಃಖದ ಸೃಷ್ಟಿ ಅಂತ ಹೇಳುತ್ತೆ. ಬರೀ ದುಃಖ ನೋಡೋಕೆ ಹುಟ್ಟಿರೋದು ಅದು, ಜೀವನ್ ಪರ್ಯಂತ ಅದು. ಅದಕ್ಕೆ ಸಾವಿನಲ್ಲಿ ಮುಕ್ತಿ. ಕಡೆಯದಾಗ ಒಂದಿದೆ ಮನುಷ್ಯ ಸೃಷ್ಟಿ, ಅದು ಸುಖ ದುಃಖ ಎರಡನ್ನೂ ನೋಡ್ತಾನೆ. ಪಾಪ ಪುಣ್ಯ ಎರಡನ್ನೂ ಮಾಡುವಂತ ಶಕ್ತಿ. ಪುಣ್ಯವನ್ನೇ ಹೆಚ್ಚಾಗಿ ಮಾಡ್ಕೊಬಹುದು, ಇಲ್ಲ ಬರೀ ಪಾಪವನ್ನೇ ಹೆಚ್ಚಾಗಿ ಮಾಡ್ಕೋಬಹುದು. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.